ವಿದಿಶಾಗೆ ಎಚ್ಚರವಾದಾಗ ಅನಿಲ್ ಮನೆಯಲ್ಲಿದ್ದಳು. ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿಕೊಂಡು ಬಂದಿದ್ದ ಅನಿಲ್. ಬೆನ್ನಿಗೆ ಬಿದ್ದ ಚಾಕು ಅಷ್ಟೇನೂ ಆಳಕ್ಕೆ ಇಳಿದಿರದ ಕಾರಣ ಪ್ರಾಣಾಪಾಯದಿಂದ ಪಾರಾಗಿದ್ದಳು. ಕಾಲು ಉಳುಕಿದ ಕಾರಣ ಡಾಕ್ಟರ್ ಹಾಕಿದ್ದ ಬ್ಯಾಂಡೇಜ್ ತೆಗೆದು ನಾಟಿ ವೈದ್ಯರ ಬಳಿ ತೆಗೆದುಕೊಂಡು ಬಂದ ಎಣ್ಣೆಯಿಂದ ತಾನೇ ಅವಳ ಕಾಲಿಗೆ ಎಣ್ಣೆ ಹಚ್ಚಿ ನೀವುತ್ತಿರುವಾಗಲೇ ವಿದಿಶಾಗೆ ಎಚ್ಚರವಾಗಿತ್ತು. ತನ್ನಿಂದಲೇ ಇವಳಿಗೆ ಈ ರೀತಿಯಾಗಿದ್ದು ಎನ್ನುವ ಪಾಪಪ್ರಜ್ಞೆ ಅನಿಲ್ನನ್ನು ಕಾಡುತ್ತಿತ್ತು. ಅವಳ ಮೇಲೆ ಅವನಿಗೆ ಕೋಪವಿದ್ದರೂ ಸಹ ಅವಳಿಗೆ ಈ ರೀತಿ ನೋವಾಗಲಿ ಎಂದು ಅವನು ಯಾವತ್ತೂ ಬಯಸಿರಲಿಲ್ಲ. ಕಣ್ಣು ಬಿಟ್ಟ ವಿದಿಶಾ ನೋವಿಗೆ ಮುಖ ಕಿವುಚುತ್ತಾ ಅನಿಲ್ ಕಡೆ ನೋಡಿದಳು. ಅವನ ಸಪ್ಪಗಿನ ಮುಖ ನೋಡಿನೇ ಅವನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಅನ್ನೋದು ಅರ್ಥವಾಗಿತ್ತು. ತಾನು ಪ್ರೀತಿಸಿದ ಹುಡುಗ ತನ್ನಿಂದಾಗಿ ಬೇಸರದಲ್ಲಿ ಇದ್ದರೆ ಅವಳಿಂದ ಸಹಿಸಲು ಅಸಾಧ್ಯ. ತನ್ನ ಕಾಲಿಗೆ ಸ್ವತಃ ಅವನೇ ಎಣ್ಣೆ ಹಚ್ಚುತ್ತಿದ್ದದ್ದು ಏನೋ ಒಂದು ರೀತಿಯ ಹೊಸ ಅನುಭವವನ್ನು ಕೊಡುತ್ತಿತ್ತು ಅವಳಿಗೆ. ಅಬ್ಬಾ, ಏನು ಅದೃಷ್ಟ ಅಲ್ವ ನಂದು, ಪ್ರೀತಿಸಿದ ಹುಡುಗನ ಕೈಯಲ್ಲೇ ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ಎಂದು ತನ್ನ ನೋವನ್ನು ಮರೆಮಾಚಿ ಅವನಿಗೆ ಕಣ್ಣು ಹೊಡೆಯುತ್ತಾ ನಕ್ಕಳು. ಅವಳ ಮಾತಿಗೆ ತಲೆ ಎತ್ತಿ ಅವಳ ಕಡೆ ನೋಡಿದನು. ಪ್ರಾಣ ಹೋಗುವಷ್ಟು ನೋವಿದ್ದರೂ ತನ್ನನ್ನು ರೇಗಿಸಿ ನಗುತ್ತಿರುವವಳನ್ನೇ ತದೇಕವಾಗಿ ದಿಟ್ಟಿಸಿದ. ಅವನ ನೇರ ನೋಟಕ್ಕೆ ನಾಚಿಕೊಳ್ಳದ ಹುಡುಗಿ, ಹೋಯ್ ಡಾರ್ಲಿಂಗ್, ಯಾಕೆ ಆ ಥರ ನನ್ನೇ ನೋಡ್ತಾ ಇದೀಯಾ? ದೇವ್ರಾಣೆ, ನೀನು ಹೀಗೆಲ್ಲ ನೋಡಿದರೆ ಯಾವ ನಾಚಿಕೆ ಕೂಡ ಆಗಲ್ಲ ನನಗೆ. ಯಾಕಂದರೆ ನಾಚಿಕೆ ಗೀಚಿಕೆನೆಲ್ಲ ಊರಿಂದ ಆಚೆಗೆನೇ ಬಿಟ್ಟು ಬಂದಿದ್ದೀನಿ ಎಂದು ನಗುವನ್ನು ತಡೆಯುತ್ತಾ ಹೇಳಿದಳು. ಉಬ್ಬು ಸಂಕುಚಿಸಿದವನು, ಆ ರೀತಿ ಅಂದರೆ ಯಾವ ರೀತಿ ನೋಡಿದೆ? ನಿನಗೆ ನಾಚಿಕೆ ಆಗುತ್ತೆ ಅಂತ ಹೇಳಿದವ್ರಿಗೆ ಮೊದಲು ಬುದ್ಧಿ ಇಲ್ಲ ಎಂದು ಮುಖ ಗಂಟು ಮಾಡಿಯೇ ಹೇಳಿದ. ಆಹಾ ಡೌರಾಜ, ಈಗಷ್ಟೇ ನನ್ನೇ ತಿನ್ನೋ ಹಾಗೆ ನೋಡಿಬಿಟ್ಟು ಈಗ ಯಾವ ರೀತಿ ನೋಡಿದೆ ಅಂತ ನನ್ನೇ ಕೇಳ್ತೀಯಾ ಎಂದು ಅವನ ಕೆನ್ನೆಗೆ ತಿವಿದಳು. ಅವಳ ರೀತಿಗೆ ಹಣೆ ಚಚ್ಚಿಕೊಂಡನು. ಅಷ್ಟರಲ್ಲಿ ಅವನು ಮಿಸ್ ಆಗಿ ಸ್ವಲ್ಪ ಜೋರಾಗಿ ಕಾಲು ಒತ್ತಿದ್ದ ಕೂಡಲೇ ನೋವಿಗೆ ಅಮ್ಮ ಎಂದು ಸಣ್ಣದಾಗಿ ಚೀರಿದಳು. ಥು, ಎಲ್ಲ ಆ ರೌಡಿಯಿಂದಲೇ ಆಗಿದ್ದು ಎಂದು ಮನಸ್ಸಿನಲ್ಲಿಯೇ ಅವನಿಗೆ ಚೆನ್ನಾಗಿ ಬೈದುಕೊಂಡು, ಡಾರ್ಲಿಂಗ್, ನನ್ನ ಮೇಲೆ ಕೋಪ ಬರ್ತಾ ಇದೆಯಾ? ಹಾಗೇನಾದರೂ ಬಂದರೆ ಒಂದು ಲಾಂಗ್ ಕಿಸ್ ಕೊಟ್ಬಿಡು, ಇಲ್ಲ ಅಂದರೆ ಟೈಟ್ ಹಗ್ ಕೊಟ್ಟು ನಿನ್ನ ಕೋಪನೆಲ್ಲ ತೀರಿಸ್ಕೊ, ಅದನ್ನ ಬಿಟ್ಟು ಈ ಥರ ಎಲ್ಲ ಮಾಡಬೇಡ ಎಂದು ನಾಟಕದ ಕಣ್ಣೀರನ್ನು ಒರೆಸಿಕೊಳ್ಳುವ ರೀತಿ ಮಾಡಿದವಳನ್ನು ನೋಡಿ ಇವಳಂತೂ ಇಂಪಾಸಿಬಲ್ ಎಂದುಕೊಂಡು ಕಾಲಿಗೆ ಮಸಾಜ್ ಮಾಡುವುದನ್ನು ಮುಂದುವರೆಸಿದ.
ಅಷ್ಟರಲ್ಲಿಯೇ ಪಕ್ಕದ ಮನೆ ಅಜ್ಜಿ ರಾಮಕ್ಕನನ್ನು ಹುಡುಕಿಕೊಂಡು ಬಂದಾಗ, ಬನ್ನಿ ಅಜ್ಜಿ ಒಳಗೆ, ಅವ್ವ ಇಲ್ಲೇ ಎಲ್ಲೋ ಹೊರಗೋಗಿದ್ದಾರೆ ಎಂದು ಕರೆದರೆ ಒಳಗೆ ಬಂದ ಅಜ್ಜಿ ವಿದಿಶಾ ಕಡೆಯೊಮ್ಮೆ ನೋಡಿ ನಂತರ ಅನಿಲ್ ಕಡೆಯೊಮ್ಮೆ ನೋಡಿದವರು, ಯಾವಾಗಲಾಯಿತು ನಿನ್ನ ಮದುವೆ? ನನಗೆ ನಿಮ್ಮವ್ವ ಹೇಳಲೇ ಇಲ್ವಲ್ಲ, ಅದ್ಬಿಡು ನಿನ್ನ ಹೆಂಡ್ರು ಕಾಲಿಗೆ ಏನಾಯಿತು ಎಂದು ಕೇಳಿದ ಕೂಡಲೇ ಕಿಸಕ್ಕನೆ ನಕ್ಕು ಬಿಟ್ಟಳು ವಿದಿಶಾ. ಅಜ್ಜಿ ಮಾತು ಕೇಳಿ ಖುಷಿ ಜೊತೆಗೆ ನಗು ಕೂಡ ಬಂದಿತ್ತು ಅವಳಿಗೆ. ಆದರೆ ಇತ್ತ ಕಡೆ ಅವರ ಮಾತು ಕೇಳಿ ಶಾಕ್ ಆದ ಅನಿಲ್, ಅಯ್ಯೋ ಅಜ್ಜಿ, ಅವಳು ನನ್ನ ಹೆಂಡತಿ ಅಲ್ಲ ಎಂದು ಹೇಳುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದ ಅಜ್ಜಿ, ಏನು ಹುಡುಗಿ ನೀನು, ಗಂಡನ ಕೈಯಲ್ಲಿ ಸೇವೆ ಮಾಡಿಸ್ಕೊತಾ ಇದೀಯಲ್ಲ, ನೀನು ಮಂಚದ ಮೇಲೆ ಆರಾಮಾಗಿ ಮಲ್ಗೋದಂತೆ, ಅವನ ಕೆಳಗೆ ಕೂತು ನಿನ್ನ ಕಾಲು ಒತ್ತದಂತೆ, ಏನು ಕಾಲ ಬಂತು ನೋಡು, ನಮ್ಮ ಕಾಲದಲ್ಲಿ ನಾವು ಹೀಗಿರಲಿಲ್ಲ ಎಂದು ಒಂದೇ ಸಮನೆ ಮಾತಾಡುತ್ತಿದ್ದರೆ ಇತ್ತ ಕಡೆ ಕೇಳಿಸಿಕೊಳ್ಳುತ್ತಿದ್ದ ಅನಿಲ್ಗೆ ಹುಚ್ಚು ಹಿಡಿಯೋದೊಂದು ಬಾಕಿ ಇತ್ತು. ಈ ಅಜ್ಜಿಗೆ ಯಾಕೆ ಇವಳು ನನ್ನ ಹೆಂಡತಿ ಅನ್ನಿಸ್ತು ಎಂದು ವಿದಿಶಾ ಕಡೆ ಸರಿಯಾಗಿ ನೋಡಿದಾಗಲೇ ಅಜ್ಜಿಯ ತಲ್ ತಪ್ಪು ಕಲ್ಪನೆಗೆ ಉತ್ತರ ಸಿಕ್ಕಿದ್ದು. ಅಂದು ಅಂಗಡಿ ಹೆಂಗಸಿನ ಹತ್ತಿರ ನೇಹಾ ಸಾವಿನ ವಿಷಯ ತಿಳಿದುಕೊಳ್ಳಲು ಹಳ್ಳಿಗೆ ಹೋಗುವಾಗ ಸೀರೆ ಉಡುವುದಿಲ್ಲ ಎಂದು ಹಠ ಮಾಡಿದವಳಿಗೆ ಅವನೇ ಹೇಗೋ ಸಂಭಾಳಿಸಿ ಸೀರೆ ಉಟ್ಟುಕೊಳ್ಳಲು ಒಪ್ಪಿಸಿ ಅವಳನ್ನು ರೆಡಿ ಮಾಡಿದ್ದ. ಅದಾದ ನಂತರ ಮದುವೆ ಹೆಣ್ಣಿನ ರೀತಿ ಹಣೆಗೆ ಕುಂಕುಮ, ಕೈಗೆ ಬಳೆ, ಮುಡಿಗೆ ಹೂವು ಎಲ್ಲವನ್ನೂ ಹಾಕಿಕೊಂಡವಳು ಮದುವೆ ಆಗದೆ ತಾಳಿ ಕಾಲುಂಗುರ ಹಾಕುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತವಳ ಮೇಲೆ ರೇಗಿ ಬೀರುವಿನಲ್ಲಿ ಇದ್ದ ತನ್ನ ಅಮ್ಮನ ಮಾಂಗಲ್ಯ ಚೈನನ್ನು ಕೋಪದಲ್ಲಿ ಅವಳ ಕುತ್ತಿಗೆಗೆ ಅವನೇ ಹಾಕಿ ಜೊತೆಗೆ ಕಾಲುಂಗುರವನ್ನು ಸಹ ಅವನೇ ತೊಡಿಸಿದಾಗ ವಿದಿಶಾಗೆ ಶಾಕ್ ಆಗಿತ್ತು. ಸ್ವಲ್ಪ ಸಮಯದ ನಂತರ ಸಂತೋಷ ಸಹ ಆಗಿತ್ತು. ಅದನ್ನು ಅವನು ಬೇಕು ಅಂತ ಹಾಕಿದ್ದಲ್ಲ, ಕೋಪದಲ್ಲಿ ಅದೊಂದು ಒಡವೆಯ ರೀತಿ ಹಾಕಿದ್ದು ಎಂದು ಗೊತ್ತಿದ್ದರೂ ತಾಳಿಯನ್ನು ತೆಗೆಯದೆ ಹಾಗೆ ಬಿಟ್ಟು ಬಿಟ್ಟಿದ್ದಳು. ಭಾರತೀಯ ಸಂಪ್ರದಾಯದಲ್ಲಿ ಒಂದು ಸಲ ಕೊರಳಿಗೆ ತಾಳಿ ಬಿದ್ದರೆ ಅದನ್ನು ಮತ್ತೆ ತೆಗೆಯುವ ಮನಸ್ಸು ಮಾಡುವುದಿಲ್ಲ. ಅಂದಿನಿಂದಲೇ ಇವನೇ ನನ್ನ ಗಂಡ, ಇದೇ ತನ್ನ ಗಂಡನ ಮನೆ ಎಂದು ದೃಢವಾಗಿ ನಿರ್ಧಾರ ಮಾಡಿಬಿಟ್ಟಿದ್ದಳು. ಕೆಲವು ದಿನಗಳ ಹಿಂದೆ ಅವಳ ಕತ್ತಿನಲ್ಲಿ ತಾಳಿ ಹಾಗೇ ಇದ್ದಿದ್ದನ್ನು ನೋಡಿ, ಅದನ್ನ ಯಾಕಿನ್ನೂ ತೆಗೆದಿಲ್ಲ ನೀನು? ಅವತ್ತೇನೇನು ತಗೊಂಡಿದ್ದೋ ಅದೆಲ್ಲ ಅವ್ವಂದು, ಅದನ್ನೆಲ್ಲ ಜೋಪಾನವಾಗಿ ಅವ್ವನಿಗೆ ಕೊಟ್ಬಿಡು ಎಂದು ಸುಲಭವಾಗಿ ಹೇಳಿ ಹೋಗಿದ್ದ. ರಾಮಕ್ಕ ಕೂಡ ಅದರ ಬಗ್ಗೆ ಕೇಳಿದಾಗ ಕಾಲುಂಗುರವನ್ನಷ್ಟೇ ಬಿಚ್ಚಿಕೊಟ್ಟು ತಾಳಿ ನನ್ನ ಹತ್ರನೇ ಇದೆ, ಆಮೇಲೆ ಕೊಡ್ತೀನಿ ಎಂದು ಸುಳ್ಳು ಹೇಳಿ ಇಷ್ಟು ದಿನ ಯಾರಿಗೂ ಕಾಣದ ರೀತಿ ಬಟ್ಟೆಯಲ್ಲಿ ಮರೆಮಾಚಿಕೊಂಡೇ ಬಂದಿದ್ದಳು. ಆದರೆ ಇಂದು ಅವಳ ಅರಿವಿಗೂ ಬಾರದೆ ತಾಳಿ ಅಜ್ಜಿಯ ಕಣ್ಣಿಗೆ ಬಿದ್ದು ಬಿಟ್ಟಿತು.
ಅವಳ ಕೊರಳಿನಲ್ಲಿ ಇದ್ದ ತಾಳಿಯನ್ನು ನೋಡಿ ಅನಿಲ್ಗೆ ಕೋಪ ಬಂದಿತ್ತು. ಇದನ್ನ ಆವತ್ತೇ ತೆಗೆದು ಅವ್ವನಿಗೆ ಕೊಡು ಅಂದೆ, ಇನ್ನೂ ಹಾಕೊಂಡೇ ಇದ್ದಾಳೆ. ಇವಳಿಂದಾಗಿ ಈ ಅಜ್ಜಿ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳೋ ಹಾಗಾಯಿತು ಎಂದು ಅವಳ ಕಡೆ ಕೆಂಗಣ್ಣು ಬಿಟ್ಟುಕೊಂಡು ನೋಡುತ್ತಾ ಮನಸ್ಸಿನಲ್ಲಿಯೇ ಬೈದುಕೊಂಡನು. ಇತ್ತ ಕಡೆ ಅಜ್ಜಿಯ ಮಾತು ಕೇಳಿದ ವಿದಿಶಾ, ಅದೆಲ್ಲ ಹಳೆ ಕಾಲ ಅಜ್ಜಿ, ಪತಿಯೇ ಪರದೈವ ಅನ್ನೋ ನಿನ್ನ ಕಾಲ ಹೊರಟೋಯ್ತು. ಈಗ ಗಂಡ ಹೆಂಡತಿ ಮಧ್ಯ ಯಾವ ಭೇದ ಭಾವ ಕೂಡ ಇಲ್ಲ, ಇಬ್ಬರೂ ಕೂಡ ಸಮಾನರು ಗೊತ್ತಾ? ಹೋಗಲಿ ಬಿಡು, ಜಾಸ್ತಿ ಫೀಲ್ ಮಾಡ್ಕೋಬೇಡ. ಅದೆಲ್ಲ ಸರಿ, ನನ್ನ ಗಂಡ ನನ್ನ ಸೇವೆ ಮಾಡಿದರೆ ನೀನು ಯಾಕೆ ಇಷ್ಟೊಂದು ಓವರಾಗಿ ರಿಯಾಕ್ಷನ್ ಕೊಟ್ಟಿದ್ದು? ಸಿಕ್ಕಿದ್ದೇ ಚಾನ್ಸ್ ಅಂತ ಏನೇನೋ ಹೇಳಿ ನನ್ನ ಗಂಡನ ಕಿವಿ ಚುಚ್ಚೋಕೆ ಬರಬೇಡ ಎಂದು ಹೇಳಿದವಳನ್ನು ನೋಡಿ ಬಾಯಿ ಮೇಲೆ ಕೈ ಇಟ್ಟುಕೊಂಡಿದ್ದರು. ಅಲ್ಲ, ಏನ್ಲ ಅನಿಲ ಇದು, ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ಲದೆ ಹೀಗೆ ಮಾತಾಡ್ತಾಳೆ ನಿನ್ನೆಂಡ್ರು. ಇಂಥ ಮೂದೇವಿ ಜೊತೆ ಅದು ಹೇಗೆ ಸಂಸಾರ ಮಾಡ್ತಾ ಇದೀಯಾ? ಇರೋದು ಮೂರಡಿ ಆದರೂ ಮಾತಾಡೋದು ಆರಡಿ ಎಂದು ನಿಟ್ಟುಸಿರು ಬಿಟ್ಟು ಎದ್ದು ಹೊರಗೆ ಹೋದರು. ಬಾಗಿಲಲ್ಲಿ ಸಿಕ್ಕ ರಾಮಕ್ಕ ಅವರನ್ನು ಮಾತಾಡಿಸಿದರು. ಇನ್ನೊಂದು ಸಲ ಬರ್ತೀನಿ, ಮೊದಲು ನಿನ್ನ ಸೊಸೆಗೆ ಬಾಯಿ ಕಮ್ಮಿ ಮಾಡಿಸು ಎಂದು ಹೇಳಿ ಹೊರಟು ಹೋದರು. ಸೊಸೆನಾ? ಯಾವ ಸೊಸೆ? ಯಾರಿಗೆ ಸೊಸೆ ಎಂದು ಯೋಚಿಸುತ್ತಾ ನಿಂತರು. ಹೇ ವಿದಿಶಾ, ಈ ತಾಳಿ ಯಾಕೆ ಇನ್ನೂ ತೆಗ್ದಿಲ್ಲ ನೀನು? ಇದರಿಂದಲೇ ಇಷ್ಟೆಲ್ಲ ಸಮಸ್ಯೆ ಆಗಿದ್ದು, ಮೊದಲು ಅದನ್ನು ತೆಗೆದುಕೊಡು ಎಂದು ಅನಿಲ್ ಹೇಳಿದರೂ ಕೇಳದೆ ಪುನಃ ತನ್ನ ಬಟ್ಟೆ ಒಳಗೆ ಹಾಕಿಕೊಂಡವಳನ್ನು ನೋಡಿ ಹಣೆ ತೀಡಿಕೊಂಡ. ಅಜ್ಜಿ ಹೇಳಿದ ಮಾತಿನ ಬಗ್ಗೆ ಯೋಚಿಸುತ್ತಾ ಒಳಗೆ ಬಂದ ರಾಮಕ್ಕನಿಗೆ ವಿದಿಶಾ ಕಾಲು ಊದಿಕೊಂಡಿರುವುದನ್ನು ನೋಡಿ ಗಾಬರಿಯಾಗಿತ್ತು. ಅಯ್ಯೋ ಮಗ, ಇದೇನು ಮಾಡ್ಕೊಂಡು ಬಂದಿದೀಯಾ? ನಿನ್ನ ಕಾಲು ಯಾಕೆ ಈ ಥರ ಬಾತ್ಕೊಂಡಿದೆ? ಮೈಕೈ ಎಲ್ಲ ತರ್ಚ್ಕೊಂಡಿದೆ. ಏನ್ಲಾ ಅನಿಲ, ನೀನಾದರೂ ಅವಳನ್ನು ಸರಿಯಾಗಿ ಕರ್ಕೊಂಡು ಬರೋಕ್ಕಾಗಲಿಲ್ವಾ ಎಂದು ಮಗನ ಮೇಲೆ ರೇಗುತ್ತಾ ಅವನನ್ನು ಪಕ್ಕಕ್ಕೆ ಸರಿಸಿ ಅವಳ ಕಾಲು ಮುಟ್ಟಿ ನೋಡಿದರೆ ಅವರು ತೋರಿಸುವ ಕಾಳಜಿ ಹಾಗೂ ಪ್ರೀತಿಗೆ ವಿದಿಶಾ ಬೆರಗಾಗಿದ್ದಳು. ಆದರೆ ಇತ್ತ ಕಡೆ ತಮ್ಮ ಅಮ್ಮನ ಮಾತಿಗೆ ಉತ್ತರ ಕೊಡಲು ಆಗದೆ ಮೌನವಾಗಿ ನಿಂತಿದ್ದ ಅನಿಲ್. ಸಾವಿನಿಂದ ಕೂದಲೆಳೆಯ ಅಂತರದಲ್ಲಿ ಪಾರಾಗಿ ಬಂದಿದ್ದಾಳೆ ಎಂದು ಅವನು ತಾನೇ ಹೇಗೆ ಹೇಳಲು ಸಾಧ್ಯ? ಬೈಕಲ್ಲಿ ಬರುವಾಗ ಬಿದ್ದು ಈ ರೀತಿಯಾಗಿದೆ ಎಂದು ಹೇಳಿ ಮ್ಯಾನೇಜ್ ಮಾಡಬೇಕು ಎಂದು ಅವನು ಯೋಚಿಸುತ್ತಿರುವಾಗಲೇ ಯಾವ ಗುಟ್ಟನ್ನು ಹೊಟ್ಟೆ ಒಳಗೆ ಇಟ್ಟುಕೊಳ್ಳಲು ಬಾರದ ಕಿತಾಪತಿ ವಿದಿಶಾ ಇರೋ ಸತ್ಯವನ್ನೆಲ್ಲ ಅವರ ಮುಂದೆ ಒದರಿಬಿಟ್ಟಳು. ಮುಖ ಸಪ್ಪಗೆ ಮಾಡಿಕೊಂಡು, ಈ ಊರಲ್ಲಿ ಅದ್ಯಾರೋ ಕತ್ತಿ ಸೂರಿ ಅಂತ ಇದ್ದಾರಲ್ಲ ಆಂಟಿ, ಅವನಿಂದಾಗಿಯೇ ಹೀಗಾಗಿದ್ದು. ನೋಡೋಕೆಷ್ಟು ಅಸಹ್ಯವಾಗಿದ್ದಾನೆ ಗೊತ್ತಾ ಆಂಟಿ? ಹೆಸರಿಗಷ್ಟೇ ಮನುಷ್ಯ, ಆದರೆ ಇರೋದೆಲ್ಲ ರಾಕ್ಷಸ ಬುದ್ಧಿನೇ. ಇವತ್ತು ನಾನು ಮತ್ತೆ ಸರ್ ಯಾವುದೋ ಕೆಲಸದ ಮೇಲೆ ಅವ್ರ ಮನೆಗೆ ಅಂತ ಹೋಗಿದ್ದಾಗಲೇ ಈ ಥರ ಆಗಿದ್ದು ಎಂದು ಸಹಜವಾಗಿ ಹೇಳಿದಳು. ಮುಂದೆ ನಡೆಯುವುದರ ಅರಿವು ಅನಿಲ್ಗೆ ಇದ್ದಿದ್ದರಿಂದ ನಿಟ್ಟುಸಿರು ಬಿಟ್ಟು ಸುಮ್ಮನೆ ನಿಂತರೆ, ವಿದಿಶಾ ಹೇಳಿದ ಮಾತು ಕೇಳಿ ಮಗನ ಕಡೆ ಸುಟ್ಟು ಬಿಡುವ ರೀತಿ ನೋಡಿದ ರಾಮಕ್ಕ, ಅನಿಲ, ಅವಳು ಹೇಳ್ತಾ ಇರೋದು ನಿಜಾನೇನ್ಲಾ ಎಂದು ಗಡುಸಾಗಿ ಕೇಳಿದರು. ಮೌನವಾಗಿಯೇ ಹೌದು ಎಂದು ತಲೆಯಾಡಿಸಿದ. ಅಷ್ಟೆ. ಅದಾದ ಮರುಕ್ಷಣವೇ ಅವರ ಕೈ ಮಗನ ಕಪಾಳಕ್ಕೆ ಬೀಸಿತ್ತು ಕೋಪದಲ್ಲಿ. ಅವರು ಕೊಟ್ಟ ಏಟಿಗೆ ಏನೊಂದೂ ಪ್ರತಿಕ್ರಿಯಿಸದೆ ಸುಮ್ಮನೆ ನಿಂತೇ ಇದ್ದ ಅನಿಲ್. ಆದರೆ ಅಲ್ಲಿ ಶಾಕ್ ಆಗಿದ್ದು ಮಾತ್ರ ವಿದಿಶಾಗೆ. ತಾನು ಹೇಳಿದ ಮಾತಿನಿಂದ ಅನಿಲ್ಗೆ ಅವರು ಹೊಡೆಯಬಹುದು ಎನ್ನುವ ಕಲ್ಪನೆ ಅವಳಿಗಿರಲಿಲ್ಲ. ಅತ್ತೆ, ಇದೇನು ಮಾಡ್ತಾ ಇದ್ದೀರಾ ಎಂದು ಆಘಾತದಲ್ಲಿ ಕಿರುಚುತ್ತಾ ಅನಿಲ್ಗೆ ಅಡ್ಡವಾಗಿ ಬಂದು ನಿಂತಳು. ಮತ್ತೊಂದು ಏಟು ಅವನ ಮೇಲೆ ಬೀಳದ ರೀತಿ ಅಡ್ಡ ಬಂದು ನಿಂತವಳನ್ನು ನೋಡಿ ಅನಿಲ್ಗೆ ಆಶ್ಚರ್ಯವಾಗಿತ್ತು. ಮತ್ತೊಂದು ಏಟು ಹೊಡೆಯಲು ಕೈ ಎತ್ತಿದವರು ಅವಳು ಅಡ್ಡ ಬಂದಿದ್ದನ್ನು ನೋಡಿ ಕೋಪದಲ್ಲಿಯೇ ಕೈ ಕೋಪದಲ್ಲಿಯೇ ಕೈ ಕೆಳಗೆ ಇಳಿಸಿದರು. ಪ್ಲೀಸ್ ಆಂಟಿ, ಇದರಲ್ಲಿ ಅವ್ರದ್ದೇನೂ ತಪ್ಪಿಲ್ಲ, ತಪ್ಪೆಲ್ಲ ನಂದೇ, ನಾನೇ ಅವರನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದು ಎಂದು ತಪ್ಪನ್ನೆಲ್ಲ ತನ್ನ ಮೇಲೆ ಹಾಕಿಕೊಂಡವಳನ್ನು ನೋಡಿ ಸುಮ್ಮನೆ ಅವಳನ್ನೇ ದಿಟ್ಟಿಸಿದನು ಅನಿಲ್. ಹೌದಾ, ಅವನ ಮನೇಲಿ ನಿಂಗೇನು ಕೆಲಸ ಇತ್ತು ಅಂತ ಇವನನ್ನು ಕರ್ಕೊಂಡು ಹೋಗಿದ್ದೆ ನೀನು ಎಂದು ವಿದಿಶಾಳನ್ನೇ ಗಂಭೀರವಾಗಿ ನೋಡುತ್ತಾ ಕೇಳಿದಾಗ, ಅದು ಅದು ಏನು ಹೇಳುವುದು ಎಂದು ತೋಚದೆ ಪದಗಳಿಗಾಗಿ ತಡಕಾಡುತ್ತಿರುವವಳನ್ನು ನೋಡಿಯೇ ರಾಮಕ್ಕನಿಗೆ ಎಲ್ಲವೂ ಅರ್ಥವಾಗಿತ್ತು. ಅನಿಲ್ ಪುನಃ ಅವರ ಮುಂದೆ ನಿಲ್ಲದೆ ಹೊರಗೆ ಹೋಗಿಬಿಟ್ಟರೆ ರಾಮಕ್ಕ ವಿದಿಶಾಳನ್ನು ಮಂಚದ ಮೇಲೆ ಕೂರಿಸಿ, ನೋಡು, ನೀನು ನನ್ನ ಮಗನ್ನ ಇತ್ತೀಚೆಗೆ ನೋಡ್ತಾ ಇದೀಯ ಅಷ್ಟೆ, ಆದರೆ ಹುಟ್ಟಿದಾಗಿನಿಂದ ನೋಡ್ತಾ ಇರೋ ನನಗೆ ಅವನೇನು, ಅವನ್ಯಾಕೆ ಅಲ್ಲಿಗೆ ಹೋಗಿದ್ದ ಅಂತ ಗೊತ್ತಾಗದೇ ಇರೋಷ್ಟು ದಡ್ಡಿಯಲ್ಲ ನಾನು. ನೀನು ಹೇಳ್ದಾಗೆ ಅವನೊಬ್ಬ ಮನುಷ್ಯ ರೂಪದಲ್ಲಿ ಇರೋ ರಾಕ್ಷಸ ಕಣಮ್ಮ. ಕೊಲ್ಲೋಕೆ ಅವನಿಗೆ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ಅವನ ಕಣ್ಣಿಗೆ ಕಾಣೋದು ಹೆಣ್ಣಿನ ಅಂದ ಚಂದ ಕಾಮ ಅಷ್ಟೆ, ಅದ್ರ ಹೊರತಾಗಿ ಬೇರೇನೂ ಕಾಣಲ್ಲ. ನೀನಲ್ಲಿ ಹೋಗಿ ತಪ್ಪು ಮಾಡಿಬಿಟ್ಟೆ ನೋಡು, ಇದೇ ಕೊನೆ, ಇನ್ನೊಂದು ಸಾರಿ ನೀನು ಆ ಕಡೆ ಹೋಗೋ ಹಾಗಿಲ್ಲ.
ಇವನಿಗೆ ಎಷ್ಟು ಸಾರಿ ಹೇಳಿದ್ದೀನಿ ಇಂಥ ಕೆಲಸಕ್ಕೆ ಹೋಗಬೇಡ, ಬೇಡದೇ ಇರೋ ಸಮಸ್ಯೆಗಳನ್ನು ಮೈ ಮೇಲೆ ಹಾಕೋಬೇಡ ಅಂತ. ಆದರೆ ನನ್ನ ಮಾತೇ ಕೇಳಲ್ಲ ಅಂತಾನೆ. ಇವನು ಮಾಡೋ ಕೆಲಸದಿಂದ ಯಾವಾಗ ಹೇಗೆ ಎಲ್ಲಿಂದ ತೊಂದರೆ ಆಗುತ್ತೋ ಅಂತ ಹಗಲು ರಾತ್ರಿ ಇವನ ಚಿಂತೆಯೇ ಆಗುತ್ತೆ ನನಗೆ. ಆದರೆ ಇದೆಲ್ಲ ಅವನ ತಲೆಗೆ ಹೋಗೋದೇ ಇಲ್ಲ. ಇನ್ನಾದರೂ ಅವನಿಗೆ ನೀನೇ ಬುದ್ಧಿ ಹೇಳು. ಹಾಗಾದರೆ ಅವನಿಗೆ ಅಂತ ಇದ್ದಿದ್ದು ನಾನೊಬ್ಬಳೇ, ಈಗ ಇಬ್ಬರಿದ್ದೀವಿ ಅನ್ನೋದನ್ನು ಬಿಡಿಸಿ ಹೇಳು ಎಂದರು. ಸರಿ ಆಂಟಿ ಎಂದು ಒಪ್ಪಿಕೊಂಡವಳ ಮಾತಿಗೆ, ಆಂಟಿಯಲ್ಲ, ಆಗಲೇ ಕರೆದಲ್ಲ ಅತ್ತೆ ಅಂತ ಹಾಗೆ ಕರಿ ಇನ್ಮೇಲೆ ಎಂದು ನಗುತ್ತಾ ಹೇಳಿದವರ ಮಾತು ಕೇಳಿ ಕಣ್ಣರಳಿಸಿ ಅವರ ಕಡೆ ನೋಡಿದಳು ವಿದಿಶಾ. ಆಗಲೇ ಬಾಯಿ ತಪ್ಪಿ ಹೇಳಿದ್ದನ್ನು ಕೇಳಿಸಿಕೊಂಡಿರುವುದಿಲ್ಲ ಎಂದುಕೊಂಡವಳಿಗೆ ಈಗ ಅವರ ಮಾತಿಂದ ಭಯ ಹಾಗೂ ಗಾಬರಿ ಎರಡೂ ಆಗಿತ್ತು. ಕೂಡಲೇ ತಲೆ ಕೆಳಗೆ ಹಾಕಿದವಳನ್ನು ನೋಡಿ ಅವರೇ ಅವಳ ಗಲ್ಲ ಹಿಡಿದು ಮೇಲೆ ಎತ್ತಿ, ಇನ್ಮೇಲಿಂದ ಅತ್ತೆ ಅಂತ ಕರೆಯೋಕೆ ನಾನೇ ಅನುಮತಿ ಕೊಡ್ತಾ ಇದ್ದೀನಿ, ಧೈರ್ಯವಾಗಿ ಕರಿ ಎಂದು ನಗುತ್ತಾ ಹೇಳಿದವರಿಗೆ ಅವರ ಬಗ್ಗೆ ಎಲ್ಲವೂ ಗೊತ್ತಾಗಿತ್ತು. ನಂತರ ಒಂದು ತಟ್ಟೆಗೆ ಊಟ ಹಾಕಿಕೊಟ್ಟು, ಬೇಜಾರಿನಲ್ಲಿ ಊಟ ಮಾಡದೆ ಹಾಗೆ ಎದ್ದು ಬಿಡ್ತಾನೆ, ಹೋಗಿ ಕೊಟ್ಬಿಟ್ಟು ಬಾ ಎಂದರು. ಆದರೆ ಅವರು ಹೊರಗೋದ್ರಲ್ಲ, ಅವರೆಲ್ಲಿರ್ತಾರೆ ಅಂತ ನನಗೆ ಗೊತ್ತಿಲ್ಲ ಎಂದಳು. ನನ್ನ ಮಗನ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ ನೀನು. ಅವನಿಷ್ಟೆಲ್ಲ ಆಸ್ತಿ ಅಂತಸ್ತು ಪದವಿ ಅಂತ ಏನೇ ಸಂಪಾದನೆ ಮಾಡಿದ್ರೂ ಹಳೇದನ್ನೆಲ್ಲ ಮರ್ತಿಲ್ಲ ಅವನು. ಈಗಲೂ ಇಷ್ಟು ದೊಡ್ಡ ಬಂಗ್ಲೆ ಅಂತ ಮನೆ ಇದ್ದರೂ ಅವನು ರಾತ್ರಿ ಹೊತ್ತು ಮಲ್ಗೋದು ನಮ್ಮ ಹಳೆ ಮನೆಯಲ್ಲೇ. ಅವನಿಗೆ ಆ ಮನೆ ಅಂದರೆ ಏನೋ ಒಂದು ರೀತಿ ಒಲವು. ಈ ಮನೆ ಹಿಂದಕ್ಕಾದ ಹಾಗೆ ಒಂದು ಚಿಕ್ಕ ಹಳೆ ಮನೆ ಇದೆ, ಅಲ್ಗೋಗು ಸಿಗ್ತಾನೆ ಎಂದು ಹೇಳಿ ಹೋದರು ರಾಮಕ್ಕ. ಪುಟ್ಟದಾದ ಹಂಚಿನ ಮನೆ ಒಳಗೆ ಕುಂಟುತ್ತಲೇ ಒಳಗೆ ಬಂದವಳಿಗೆ ಜಗತ್ತಿನ ಪರಿವೇ ಇಲ್ಲದ ರೀತಿ ಸೂರು ದಿಟ್ಟಿಸುತ್ತಾ ಮಲಗಿ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದವನು ಕಾಣಿಸಿದನು. ಒಳಗೆ ಬಂದು ಸುತ್ತಲೂ ನೋಡಿದಳು. ಸುಣ್ಣ ಬಳಿದಿರುವ ಮಣ್ಣಿನ ಗೋಡೆ, ಸಗಣಿಯಿಂದ ಸಾರಿಸಿದ ನೆಲ. ಹಳೆ ಮನೆಯಾಗಿದ್ದರಿಂದ ಯಾವ ಅನುಕೂಲ ಸಹ ಇರಲಿಲ್ಲ. ಹೊರಗಡೆ ಅಷ್ಟು ದೊಡ್ಡ ಹೆಸರು ಮಾಡಿದ್ದರೂ ಇವನ ಇಷ್ಟು ಸಿಂಪಲ್ ಲೈಫ್ ಸ್ಟೈಲ್ ನೋಡಿ ಆಶ್ಚರ್ಯವಾಗುತ್ತಿತ್ತು. ಅವನ ಪಕ್ಕ ಬಂದು ಕುಳಿತುಕೊಂಡವಳು ಅನಿ ಅನಿ ಎಂದು ಎರಡು ಮೂರು ಬಾರಿ ಕೂಗಿದಳು. ಆದರೆ ಅವನಿಗೆ ಕೇಳಿಸಲಿಲ್ಲ. ಅನಿ ಎದ್ದೇಳು ಎಂದು ಅಲುಗಾಡಿಸಿ ಕರೆದಾಗ ಎದ್ದು ಕುಳಿತು ಅವಳನ್ನೊಮ್ಮೆ, ಅವಳ ಕೈಯಲ್ಲಿ ಇದ್ದ ಊಟದ ತಟ್ಟೆಯ ಕಡೆಯೊಮ್ಮೆ ನೋಡಿ, ವಿದಿಶಾ ಪ್ಲೀಸ್ ಸುಮ್ಮನೆ ಇಲ್ಲಿಂದ ಹೋಗ್ಬಿಡು, ನನಗೊಬ್ಬನೇ ಇರಬೇಕು ಅಂತ ಅನಿಸಿ ಇಲ್ಲಿಗೆ ಬಂದಿದ್ದು, ಈಗ ನಿನ್ನ ಕಾಟನೆಲ್ಲ ಸಹಿಸೋ ಅಷ್ಟು ತಾಳ್ಮೆ ಇಲ್ಲ ನನಗೆ ಎಂದು ಅಸಮಾಧಾನದಿಂದಲೇ ಹೇಳಿದ.
Hello hello, hold on hold on, ಯಾರು ಹೇಳಿದ್ದು ಈಗ ನಿನಗೆ ಕಾಟ ಕೊಡೋಕೆ ಬಂದಿದ್ದೀನಿ ಅಂತ ಎಂದಳು. ಮತ್ತ್ಯಾಕೆ ಬಂದೆ ಕೇಳಿದ. ಗಂಡನ ಜೊತೆ ರಾತ್ರಿ ಪೂರ ಭಜನೆ ಮಾಡೋಕೆ ಬಂದೆ ಎಂದು ಅವನ ಬಾಯಿಗೆ ತುತ್ತು ಹಿಡಿಯುತ್ತಾ ಮೂತಿ ತಿರುವಿ ಹೇಳಿದಳು. ಗಂಡ ಎನ್ನುವ ಪದ ಕೇಳಿದ ಕೂಡಲೇ ಅವಳು ತನ್ನಮ್ಮನಿಗೆ ಅತ್ತೆ ಎಂದಿದ್ದು ನೆನಪಾಗಿತ್ತು. ಅವಳು ಊಟ ಮಾಡಿಸುತ್ತಿರುವ ಕಡೆ ಗಮನ ಕೊಡದೆ, ನೀನ್ಯಾಕೆ ನನ್ನ ಅಮ್ಮನ್ನ ಅತ್ತೆ ಅಂದಿದ್ದು? ಅವನ ಪ್ರಶ್ನೆಗೆ ತುಂಬ ಯೋಚನೆ ಮಾಡುವ ರೀತಿ ಮುಖ ಮಾಡಿ ಯೋಚಿಸಿದವಳು, ಡಾರ್ಲಿಂಗ್, ಅತ್ತೆನ ಅತ್ತೆ ಅಂದೆ ಇನ್ನೇನು ಕತ್ತೆ ಅಂತ ಕರೆಯೋಕ್ಕಾಗುತ್ತಾ? ಒಂದು ವೇಳೆ ಆ ರೀತಿ ಕರೆದ್ರೆ ನೀನು ನನ್ನ ಸುಮ್ಮನೆ ಬಿಡ್ತೀಯಾ ಎಂದು ಹೇಳುತ್ತಾ ಮತ್ತೊಂದು ತುತ್ತು ತಿನ್ನಿಸಿದಳು. ಅದಕ್ಕೆ ಮರ್ಯಾದೆಯಿಂದ ಅತ್ತೆ ಅಂತ ಕರೆದೆ ಬಿಡು, ನಿಂಗಿಷ್ಟ ಇಲ್ಲ ಅಂದರೆ ನೆಕ್ಸ್ಟ್ ಟೈಮಿಂದ ಎಂದು ರಾಗ ಎಳೆಯುತ್ತಾ ಅವನ ಕಡೆ ನೋಡಿದರೆ ಅದಾಗಲೇ ಅವನ ಮೂಗಿನ ಮೇಲೆ ಕೋಪ ತಾಂಡವವಾಡುತ್ತಿತ್ತು. ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನೀನೇನಾದರೂ ಇನ್ನೊಂದು ಸಾರಿ ನನ್ನ ಅಮ್ಮನ್ನ ಅತ್ತೆ ಕತ್ತೆ ಅಂತ ಕರೆದ್ಯೋ ಎಂದು ಹೇಳುತ್ತಿದ್ದವನ ಬಾಯಿಗೆ ಮತ್ತೊಂದು ತುತ್ತು ತುರುಕಿದಳು. ಆಯಿತು ಬಿಡು, ನೀನಿಷ್ಟೆಲ್ಲ ಹೇಳಿದ್ಮೇಲೆ ಅತ್ತೆ ಕತ್ತೆ ಅಂತ ಯಾವುದೂ ಕರೆಯಲ್ಲ, ಇನ್ಮೇಲಿಂದ ಅತ್ತೆಮ್ಮ ಅಂತ ಕರಿತೀನಿ ಎಂದು ಹೇಳಿದರೆ ಅವಳನ್ನೇ ದುರುಗುಟ್ಟಿದ. ಹೀಗೆ ಅವನ ಜೊತೆ ಕಿತ್ತಾಡಿಕೊಂಡೇ ತಂದಿದ್ದ ಪೂರ್ತಿ ಊಟ ಮಾಡಿ ಅವನ ಬಾಯಿ ಒರೆಸಿದಾಗಲೇ ಇಷ್ಟು ಹೊತ್ತು ಅವಳು ತನಗೆ ಊಟ ಮಾಡಿಸುತ್ತಿದ್ದಳು ಎನ್ನುವುದು ಅರಿವಾಗಿದ್ದು ಅವನಿಗೆ. ಅವಳನ್ನೇ ನೋಡುತ್ತಾ, ನಿನಗೆ ನನ್ನ ಮೇಲೆ ಕೋಪ ಇಲ್ವಾ ಕೇಳಿದ. ಕೋಪನಾ? ಯಾಕೆ? ನಿಜ ಹೇಳಬೇಕಂದ್ರೆ ನನ್ನಿಂದಾಗಿ ನಿನ್ನ ಅತ್ತೆ ಹತ್ರ ಏಟು ತಿನ್ನೋ ಹಾಗಾಯಿತು, ಅದಕ್ಕೆ ನನ್ನ ಮೇಲೆ ನೀನು ಕೋಪ ಮಾಡ್ಕೋಬೇಕು ಎಂದು ಹೇಳುತ್ತಾ ನೀರಿನ ಬಾಟಲ್ ಅವನ ಹತ್ತಿರ ಚಾಚಿದಳು. ಅವ್ವ ಹೊಡೆದಿದ್ದು ನನಗೇನು ಬೇಜಾರಿಲ್ಲ ಬಿಡು, ಆದರೆ ಅವನ ಬಗ್ಗೆ ಪೂರ್ತಿ ಹೇಳ್ದೆ ಅಂದರೆ ಅವನೊಬ್ಬ ಹೆಣ್ಬಾಕ ಅನ್ನೋದನ್ನು ನಿನ್ನ ಹತ್ರ ಹೇಳ್ದೆ ಕಳಿಸಿದ್ದು ನಿಂಗೆ ಕೋಪ ಬಂದಿರಬೇಕಲ್ವ ಎಂದಾಗ ಅವನು ತಬ್ಬಿದ್ದು ನೆನಪಾಗುತ್ತಿದ್ದ ಹಾಗೆ ಅವಳ ಮೈಯೆಲ್ಲ ತಣ್ಣಗಾಗಿತ್ತು. ಇಲ್ಲ, ಆ ಥರ ಏನಿಲ್ಲ, ನೀನು ನನ್ನ ಜೊತೆ ಇರ್ತೀಯ ಅಂತ ಗೊತ್ತಿತ್ತು, ಹಾಗೆ ನನಗೇನೂ ಆಗೋಕೆ ನೀನು ಬಿಡಲ್ಲ ಅನ್ನೋದು ಗೊತ್ತಿತ್ತು, ಅದಕ್ಕೆ ನಿನ್ನ ಮೇಲೆ ಯಾವ ಕೋಪ ಬೇಜಾರು ಕೂಡ ಇಲ್ಲ, ನಿನ್ನ ಜೊತೆ ಇನ್ನೂ ಎಷ್ಟು ರಿಸ್ಕ್ ಬೇಕಾದರೂ ತಗೊಳ್ಳೋಕೆ ನಾನು ರೆಡಿ ಎಂದಳು ನಗುತ್ತಾ. ನೀನು ಇಷ್ಟೊಂದು ಚೇಂಜ್ ಆಗೋಕೆ ಹೇಗೆ ಸಾಧ್ಯ? ಹಿಂದಿನ ವಿದಿಶಾಗೂ ಈಗಿನ ವಿದಿಶಾಗೂ ಇದ್ದ ದೊಡ್ಡ ವ್ಯತ್ಯಾಸವನ್ನು ನೋಡಿ ಕೇಳಿದ.
ಪ್ರೀತಿಗೆ ಒಬ್ಬರನ್ನ ಬದಲಾಯಿಸೋಂಥ ಎಲ್ಲ ಶಕ್ತಿನೂ ಇರುತ್ತೆ ಎಂದು ನಗುತ್ತಲೇ ಹೇಳಿ, ಸರಿ ನೀನು ಮಲಗಿ ರೆಸ್ಟ್ ಮಾಡು ಎಂದು ಹೇಳಿ ಅಲ್ಲಿಂದ ಕುಂಟುತ್ತಲೇ ಹೊರಟು ಬಂದಳು. ಅವಳು ಹೋಗೋದನ್ನೇ ನೋಡುತ್ತಾ ಕೆಲವು ನಿಮಿಷ ಹಾಗೆ ಕುಳಿತವನು ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದು, ಓ ಮೈ ಗಾಡ್, ಇವಳು ಅಲ್ಲಿಂದ ಇಲ್ಲಿವರೆಗೂ ಹೇಗೊಬ್ಳೇ ನಡ್ಕೊಂಡು ಬಂದ್ಲು ಎಂದುಕೊಂಡು ಹೊರಗೆ ಓಡಿದ. ಅವನು ಅವಳ ರೂಮಿಗೆ ಬಂದು ನೋಡುವಷ್ಟರಲ್ಲಿ ಅದಾಗಲೇ ನೋವಿಗೆ ಟ್ಯಾಬ್ಲೆಟ್ ತೆಗೆದುಕೊಂಡು ಮಲಗಿಬಿಟ್ಟಿದ್ದಳು ಹುಡುಗಿ. ಮಲಗಿದ್ದವಳ ಮುಖದಲ್ಲಿ ನೋವಿನ ಗೆರೆಗಳು ಸ್ಪಷ್ಟವಾಗಿ ಕಾಣುತ್ತಿರುವುದು ಅವನ ಗಮನಕ್ಕೆ ಬಂದಿತ್ತು. ಬೆನ್ನಿಗೆ ಬಿದ್ದ ಏಟಿನಿಂದ ಸರಿಯಾಗಿ ಮಲಗಲು ಸಹ ಆಗದೆ ಒಂದೇ ಕಡೆ ತಿರುಗಿ ಮಲಗಿರುವವಳನ್ನು ನೋಡಿ ತನ್ನಿಂದಲೇ ಹೀಗೆ ಆಗಿದ್ದು ಎಂದು ಸಂಕಟವಾಗಿತ್ತು. ಅವಳಿಗೆ ಎಚ್ಚರವಾಗದ ರೀತಿ ಮೈಕೈ ಮೇಲೆ ತರಚಿದ್ದ ಸಣ್ಣ ಪುಟ್ಟ ಗಾಯಗಳಿಗೂ ಆಯಿಲ್ಮೆಂಟ್ ಹಚ್ಚಿ ಅವಳಿಗೆ ಹೊದಿಕೆಯನ್ನು ಸಹ ಹೊದಿಸಿ ಹೊರಗೆ ಬಂದನು. ಮುಂದುವರಿಯುವುದು.